ನಮ್ಗೆ ಯಾರು ಏನು ಕೊಡೋದೇ ಇಲ್ವಲ್ಲ, ನಿನಗೆ ಮೂಲಂಗಿ ಎಲ್ಲ ಫ್ರೀ ಕೊಡೋದಂಟ್ರೆ ಅವ್ರು ನಿಮಗೆ. ನಮ್ಗೆ ಯಾರು 10 ರೂಪಾಯಿ ತಕೋ ಅನ್ನೋರೇ ಇಲ್ಲ. ಓ, ಎಮ್ಮೆ ಹೊಡ್ಕೊ ಬರ್ತಾವಳೆ. ಹಾಂ, ಓ, ಹೊಡ್ಕೊ ಬರ್ತಾಳೆ, ಹೊಡ್ಕೊ ಬರ್ತಾವಳೆ. ಹಾಂ, ಓ, ಅವಳನ್ನೇ ಹಿಡ್ಕ ಓಡ್ತಾವಲ್ಲಪ್ಪ. ಓ, ಅವಳನ್ನೇ ಹಿಡ್ಕ ಓಡ್ತಾವೆ. ವಾ, ಹಾಂ ಹಾಂ ಹಾಂ, ನಿನ್ನೆಯ ಎಮ್ಮೆ ಎಳಿಯಕ್ಕೆ ಆಯ್ಕಿಲ್ವಾ?
有人，
ಓ
ಅಲ್ಲಿ ನೋಡ್ಬೇಕಾಯ್ತು, ಹಂಗೆ ಓಡೋಟವ.
ಓ, ಕಟಕ್ ಕಟಕ್ ಅದು ಹೆಂಗೆ ಕಟಾಕಿ ನೋಡಮ್ಮ ಈಗ.
ಅಯ್ಯೋ,
ಹಾಂ, ಓ, ಚೆನ್ನಾಗಿ ಕಿತ್ಕೊ ಹೋಗುವಂಗೆ ಅದೇ.
ಇಲ್ಲ, ಕಿತ್ಕೊಳಕ್ ಕಟ್ಟಿರ್ಲಿಲ್ಲ.
ಹಾಂ, ಹೊಯ್, ಹೇ ಹೇ, ಹಾಂ, ಚುಮ್ರ ಹಾಕಕ್ಕೆ ಬರೀಕಿಲ್ವಾ?
ನಾನೆಲ್ಲ ಮೂರ್ ಗುಡ್ತಲ್ ಕಟ್ಟಿದೆ, ನಾನು ಎರಡು ಗುಡ್ತಲ್ ಕಟ್ಟಿದೆ. ಈ ಗುಡ್ತಲ್ ಕಟ್ಟಿರ್ಲಿಲ್ಲ ನಾನು.
ಯಾವ ಥರ ಎಮ್ಮೆದನ ಮೇಯಿಸಿದ್ರಲ್ವಾ? ಹಾಂ, ಎಮ್ಮೆದನ ಮೇಯಿಸಿದ್ರೆ ಎಮ್ಮೆ ಕಟಾಕದ ಹೆಂಗೆ, ಆಡು ಕಟಾಕದ ಹೆಂಗೆ ಅಂತ ಗೊತ್ತಾಗೋದು.
ನಾ ಮೇಯ್ಸಿಲ್ಲ.
ಹಾಂ, ಮೇಯಿಸಿಲ್ಲ ನೋಡು, ಚುಮ್ರ ಹಾಕ್ತಾಳೆ.
ಹ್ಞೂ, ಏನೀಗ
ಅಯ್ಯೋ ರಾಮ. ಹಾಂ ಹಾಂ, ಓ ಹಂಗೆ. ಹಾಂ ಹಾಂ, ಅದ್ಯಾವ ಸುತ್ತು ಅಂತಾರಲೇ ಅದ?
ಯಾವ್ದೋ ಒಂದ್ ಸುತ್ತು ನಾನು ಕಟ್ಟಾಕ್ತೀನಿ
有人，
ಓ, ಅದೇ ಕಿತ್ಕಂಡು ಎಲ್ಲಾರ ಗಿಡ್ಕೊಂಡಲ್ಲಿ ಅಂತ.
ತಗೋ. ಎಲ್ಗೂ ಕಿತ್ತಿರ್ಲಿಲ್ಲ ನೆನ್ನೆ, ಗೊತ್ತಾ?
ಹಾಂ ಹಾಂ, ಅಯ್ಯೋ, ಅಷ್ಟು ಚೆನ್ನಾಗಿ ಕಟ್ತಾ ಇದೆಯಲ್ಲ.
ನಾನ್ ಕಟ್ಟಿದವರು. ಹಾ,
ಒಯ್, ಏಯ್, ಸುಮ್ಮನೆ ಇದ್ದಪ್ಪ. ಒಯ್ ಒಯ್, ಏ ಹಿಡ್ಕೋ.
ಏನ್ ನೆನ್ನೆ ಎಲ್ಗೂ ಕಿತ್ಕೊಂಡಿರ್ಲಿಲ್ಲ. ಅಲ್ಲಿ ನೋಡ್ಬೇಕಾಯ್ತು, ಹೊಸ್ಮನೆ ತಾವು ಕರ ಕುಪ್ಪಿಡ್ಸ್ಕೊಂಡೆ ಓಡ್ಬಿಡ್ತು.
ಹಾಂ ಹ್ಞೂ, ನೋಡಿ ಚುಮ್ರ ಹಾಕೋದು ಕಲಿಸ್ತೀನಿ ಹೆಂಗೆ ಅಂತ.
ಹ್ಞೂ, ಅಯ್ಯಯ್ಯೋ, ಸಾಕು, ನಾನು ಕಟ್ಟಕದು ಬಾ.
ಹ್ಞೂ, ನಿಂಗೆ ಸಾಕು, ನಿಂಗೆ ಸಾಕು, ಆಗೋದ್ರ ಆಗೋಯ್ತಾ?
ಹ್ಞೂ ಹ್ಞೂ ಹಾಂ.
ಉಯ್! ವಾರ ಆದ್ರೂ ಬಿಚ್ಕೋಬಾರ್ದು ಕಟ್ಟಾಕಿದ್ರೆ, ಹಂಗೆ ಕಟ್ಟಾಕ್ಬೇಕು.
ಓ,
ಇಲ್ಲೇ ಕಟ್ಟಾಕಿರೋ ಚಂದವ. ಹುಯ್,
ಅದು ಹೆಂಗೋ ಮಧ್ಯಕ್ಕೂ ಕಟ್ತಾನಲ್ಲ ಕಟ್ಟಪ್ಪ, ಅದು ಹೆಂಗೆ ಮಧ್ಯದ ಗೂಟು ಕಟ್ತಾನ, ಅದು ಹೆಂಗೆ?
ಹಾಂ, ಹಿಂಗೆ. ಹಾಂ, ಬರ್ತಾರೆ ಹಿಂಗೆ.
ಹ್ಞೂ,
ಅದ ಬಿಚ್ಕೊಂಡು ಎರಟಿಗಾರ ಹೊಂಟೋಲಿ ಅಂತ.
ಹೆಂಗೋ ಯಾಕೆ ಬಿಚ್ಕರಿಕಿಲ್ಲ? ನೆನ್ನೆ ಬಿಚ್ಕೊಂಡೇ ಇರಲಿಲ್ಲ, ಚೆನ್ನಾಗೇ ಇದ್ದು.
ಅಯ್ಯೋ, ಕೊಡಿಸ್ಬೇಕು.
2 ಗಂಟೆ ಹಾಕ್ಬಿಟ್ಟು ಒಂದು ಊರು ಗಂಟೆ ಹಾಕ್ಬಿಡ್ದಪ್ಪ.
ಹಾಂ, ನೋಡಿ ಇಲ್ಲಿ ಚುಮ್ರ ಹಿಂಗೆ ಚುಮ್ರ ಬರೋದು ಹಿಂಗೆ, ಆಯ್ತಾ?
ಹಾಂ ಹಾಂ ಹಾಂ, <laughs> ನಾನು ಮಾಮೂಲಿ ಗಂಟೆ ಹಾಕ್ದಂಗೆ ಹಾಕ್ತೀನಿ.
ಹೆಂಗೆ ಹೆಂಗೋ ಅಲ್ಲ ಚುಮ್ರ ಹಾಕೋದು. ಹಾಂ, ಹೂಗ್ ಯಾವ ಥರ ಹೂಗ್ ಚುಮ್ರ ಹಾಕಿದ್ರೆ ಗೊತ್ತಾಗೋದು.
ಅಯ್ಯಯ್ಯಯ್ಯೋ, ಒಂದಿನ ಕಾದವೆ ಕಾದವೆ
ಹಾಂ, ನೀರ್ ಕಾದ್ವಾ? ಹಾಂ, ನೀರು ಬೆಚ್ಚಗಿರಿದ್ರೆ ಸಾಕು.
ಸುಡ್ತಾದ ಕಣ, ಹೋಗು.
ಇರ್ತದವ.
ಹ್ಞೂ
ಇದು ತಲೆ ಒಣಗಿದದ.
ಹ್ಞೂ, ಮಣ್ಗದ ನಡಿ.
ಸುಮ್ಮನಿರಲ್ಲ ಅವ್ನು ಯಾವಲ್ಲ. ಯಾಕೆ ಹೊಡ್ದಿಲ್ಲ, ಯಾಕೆ ಹೊಡ್ದಿ ಅಂತ ನನಗೆ ಹೊಡೆದು ಬಿಟ್ಟಿಯಾ? ಓ, ಸುಮಾರಾಗಿದ್ದೀಯಲ್ಲ. ಹಾ, ಅಲ್ಲಿ ಏನ ಇವು ಎಲ್ಲ ಸೊಪ್ಪು ಅದೇಯಾ?
ಅಲ್ಲಿ ಜಗ್ಲಿ ಮೇಲೆ ಇಲ್ವಾ?
ಅದು ಅವತ್ತು ಬೇವಿನ ಸೊಪ್ಪು ಕಡ್ಕೊ ಬಂದಿದ್ದೆ, ಅದು ಒಣಗೋಗದೆ.
ಅದನ್ನ ಇವಾಗ ತಿಂದೇ ಇಲ್ಲ ಅದ. ಅವು ತಿಂದಾಕಿರವೇನೋ ಕಣೋ, ತಿಂದಾಕಿರವವು.
ಹಾಂ, ಯಾವ ತಿಂದಾಕಿರವು ಇದು?
ಹ್ಞೂ.
ಅದು ಹೆಂಗೆ ಯಾವ ಕಣ್ಣಿಂದ ನೋಡ್ತಾ
ಅಯ್ಯೋ ರಾಮ, ತಿಂದಾಕಿರೋದಕ್ಕೆ ಕಟ್ಟಿರೋದವ ಇದಕ್ಕೆ ತಗೋಕೆ, ಅಲ್ಗೆ ಹಾಕೋಕೆ.
ನನಗೆ? ಸೊಪ್ಪು ಇಷ್ಟೊಂದು ಅರಿಯದೆ ತಿಂದಿಲ್ವಾ?
ಹ್ಞೂ, ನೆನ್ನೆ ಎಲ್ಲಿ ತಿಂದಿದ್ದಾವ ಅವು?
ತಿಂದಿಲ್ಲದೆ ಇದ್ರು ಕಟ್ತೀನಿ, ತಿಂದ್ರೆ ತಿನ್ಲಿ.
ಸೀಮೆ ಕಡ್ಡಿ ಕಡ್ದು ಹಾಕ್ತೀನಿ ಆಮೇಲೆ ನಾನು ಟ್ರೈಗೆ.
ತಿನ್ನಿ, ಯಾಕೆ ತಿನ್ನಿಕ್ಕಿಲ್ಲ ನೋಡ್ತೀನಿ. ಹಾಂ, ಏಯ್ ನೋಡ್ಕೊಳ್ಳಿ ಹಿಂಗೆ ಸೊಪ್ಪು ಕಟ್ಟದ ಎಲ್ಲ ಹಿಂಗೆ ಚುಬ್ರ ಆಗ್ತಾವನಿ ಅಂತ. ಇಲ್ಲ ಅಂತಂದ್ರೆ ಚೆನ್ನಾಗಿ ಓದ್ಬೇಕು, ಇಲ್ಲ ಅಂದ್ರೆ ಒಂದೇ ಬಿದ್ದೋಯ್ತವೆ. ಹಾಂ, ಹಿಂಗೆ ಅಡಿಗೆ ಸೊಪ್ಪು ಕಟ್ಟೋದು.
ಆಡ್ಬೇಕು ಅಂತ ಇನ್ನು
ಹಾಂ, ಬಲೆ ಬೆಳಿಗ್ಗೆ
ಬಿಳಿಗೆ ಕರೀತಾ
ಅಲ್ಲಿ ಹೋಗು, ಅಲ್ಲಿ ನಿಂತ್ಕೋ ಸುಮ್ಮನೆ.
ಅವಳು ಬರ್ತಾ ಇಲ್ಲ ಅವಳು. ಆಡಂತಾಗ ನಿಂತ್ಕೋ.
ಹಿಂಗೆ ನೇರ್ಲ ಕುಡ್ಲೆ ಹಾಕ್ಲಾ ಅವ್ರಿಗೆ ಹೋಯ್ತದೆ.
ಹಿಡಿ ಈಗ ಅವಳನ್ನೇ. ಇಲ್ಲಿ ಈ ಕಡೆ ಚಿನ್ನಿ
ಹಾಂ, ಕುಡ್ಲೆಲ್ಲ ಓದ್ಕೊಂಡು ಹೋಯ್ತದೆ ಅಂತ
ಇಲ್ಲಿ ನನ್ನ ನೋಡು.
ಹ್ಞೂ ಹೋಗಿ ಕೊಡು. ಅವ್ನು ಹಿಡಿಬೇಡ,
ಇವಳು ಅವಳೊಂದು ಹಿಡಿತಾವನಿಕನ.
ಅಲ್ಲಿ ಕೆಂಪು ಹಿಡಿ ಈಗ.
ಆಮೇಲೆ ನೋಡ್ತಾವಲ್ಲ ಇವು.
ಹಾಯ್ ಕೆಂಚ, ಸುಮ್ಮನೆ ನಿಂತ್ಕೋ ನೀನು.
ಹಾಂ, ಬರಲ್ಲ ಐತೆಗೆ ಬರಲ್ಲ, ನಡೀರಲ್ಲ ಒಳಿಕೆ ನಡೀಲ. ಮಕ್ಕದ ಮೇಲೆ ಹೊಡ್ಬಿಡ್ತೀನಿ, ನಡಿ ನೋಡಿ.
ಕಟ್ತೋ.
ಹೋಮ್ವರ್ಕ್ ಬರ್ಕೊಟ್ಟಿದ್ದಾರಲ್ಲ ಇವತ್ತು?
ಒಂದು ಬರ್ಕೊಟ್ಟವ್ರೆ,
ಹಾಂ, ಏನು ಒಂದು
ಬರ್ಕೊಟ್ಟವ್ರೆ, ಬೇರೆ ಬೇರೆ ಬರ್ಕೊಟ್ಟವ್ರೆ. ಅವಳಿಗೆ ಒಂಥರ ಬರ್ಕೊಟ್ಟವ್ರೆ.
ಕೂತ್ಕೊಂಡು ಹೋಗೋ, ಬರೆಯೋಗೋ
ನೆನ್ನೆ ಏ ಬರ್ಕೊಟ್ಟಿದ್ರು.
ಹೋಗೋ. ಒಂದು ಒಂದು ಎಷ್ಟು? ಒಂದು ಒಂದು ಎಷ್ಟಲ? ಹಾಂ, ಒಂದು ಒಂದು ಎಷ್ಟು?
ಎರಡು ಎರಡು ಎರಡು.
ಏ ಅರ್ಧ ಚೆನ್ನಾಗಿರೋ ಸೊಪ್ಪಿದ್ರೆ ಇನ್ನರ್ಧ ಹೋಗಿರೋ ಸೊಪ್ಪೇ ಇದೆ. 10 ರೂಪಾಯಿ ಕೊಟ್ಟು ತಗೊಬಂದ್ರೆ ಇಲ್ಲಿ ಯಾವ್ದೋ ಇಂದ ಈ ಕಸನೂ ಹಾಕಾರ ಹಿಂಗೆ ಬಾ ಒತ್ಕಬಾ ಪಿಡ್ಜ ಅಂತ ಕುಣಿತಿದ್ದಲ್ಲ, ತಗೊಬಂದಿನಿ ಈಗ. ಈ ಕೊತ್ಮಿರಿ ಸೊಪ್ಪ 2 ತಿಂಗಳು ಈ ಕಂತೆ, 1 ತಿಂಗಳು ಈ ಕಂತೆ, 1 ತಿಂಗಳು ಅಲ್ಲೇ ಮಡಿಕಂದು ಕಾಲ ಕಳಿಬೇಕು.
ಒಂದ್ ತಿಂಗಳಲ್ಲ, ಒಂದ್ ವರ್ಷ ಮಾಡ್ತೀನಿ, ಹಂಗೆ ಮಡಗ್ತೀನಿ.
ಹಾಂ ಹ್ಞೂ, ಹಂಗೆ ಮಡ್ಗು.
ಒಂಚೂರು ಹಾಕಿಕ್ಕಿಲ್ಲ.
20 ಒಂದು ಇವತ್ತೆಲ್ಲ ಅದ್ರೊಳಗೆ ಏನೋ ಒಂದು 100-200 ರೂಪಾಯಿ ನಮ್ಮ ಐಟಮ್ ಮಡ್ಗವ ಮಡ್ಗಿಕ್ಕಿಲ್ವಾ, ಅದಕ್ಕೆ 25,000 ಖರ್ಚು ಮಾಡ್ಸಿದ್ಯಲ್ಲ.
ನಾನು 25,000 ತಗೊಬಂದಿದ್ನ, 20,000ದಲ್ಲಿ ಬರೋದು.
ಹಾಂ, ಎಲ್ಲ ಹಿಂಗೆ ಮಡ್ಸು. ಅದು ಯಾವ 20,000ದ್ದೇನು ಆಕಾಶದಿಂದ ಉದ್ರದ? 20,000ನೂ ಅದು ದುಡ್ಡೆಯ, 10 ರೂಪಾಯಿಯು ದುಡ್ಡೆಯ, 50,000 ದುಡ್ಡೆಯ, 1 ಲಕ್ಷ ದುಡ್ಡೆಯ.
ಉಳ್ಕೊಳ್ಳೋದು ದುಡ್ಡು, ಉಳ್ಕೊಳ್ಳೋದು ಉಳ್ಕೊಳ್ಳೋದು
ಆಗ್ತದೆ ಉಳ್ಕೊಳಕ್ಕೆ ಎಲ್ಲ ಹಾಳು ಮಾಡಕ್ಕೆ. ಬೈಕ್ ತಗೋಬಾ, ಅದ್ ತಗೋಬಾ, ಆಳ್ ತಗೋಬಾ, ಮೂಳ್ ತಗೋಬಾ, ಒತ್ತಾರೆ ಎದ್ರ ಸಾಕು. ಹಿಂಗೆ ಹೇಳಿ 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 ಒಟ್ನಲ್ಲಿ ಎಲ್ಲ ಖಾಲಿ ಆಗ್ಬೇಕು.
ತರ್ಬೇಕು.
ಹಾಂ
ಈ ಎಲ್ಲ ಸೋಕಿ ಮಾಡೋರೆಲ್ಲ ಹೆಂಗ್ ಮಾಡೋರು?
ಹ್ಞೂ, ಸೋಕೆ ಮಾಡೋರೆಲ್ಲ ಎಲ್ಲ ಎಲ್ಲ ನಿನ್ನಂಗೆ ನಿನ್ನಂಗೆ ಆಡ್ಕಂಡು ಯಾಕನ ಸೋಕೆ ಮಾಡೋದು?
ನಿಮ್ಮಂಗ ಆಗ್ಬಿಟ್ರೆ ಅಷ್ಟೇಯಾ? ಹ್ಞೂ, ಅಲ್ಲ,
ಎಲ್ಲ ನಿನ್ನಂಗೆ ಆಡ್ಕಂದೆಯಾ? ಅವಳು ಅದೇನೋ ವರ್ಕ್ ಮಾಡಿರೋ 50,000 ರೂಪಾಯಿ ಸೀರೆ ಹಾಕಂದವಳೆ, ನನ್ಗೆ 20,000 ರೂಪಾಯಿ ಹೊತ್ಕೊಬಾ ಅನ್ನೋದು. ಹಿಂಗೆ ಒಬ್ರೊಬ್ರು ಅವಳು 1 kg ಮೆತ್ಕೊಂಡವಳೆ, ನನಗೆ ಅರ್ಧ kg ಮೆತ್ಸು ಅನ್ನೋದು.
ಅಯ್ಯೋ
ಅವ್ರು ಯಾರೋ ಕುಣ್ದಂಗೆಲ್ಲ ಕುಣ್ಕ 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 ಕುಣ್ಕಂದೇಕನ ಹಿಂಗಾಗೋದು ಜೀವನ. ಅವ್ರ ಪಾಡ್ಗವ್ರು ಅವ್ರು ಅಳ್ತಾಗ ಬದುಕಿದ್ರೆ ಚೆನ್ನಾಗೇ ಇರ್ತದೆ.
ನಮ್ಮ ಪಾಡಿಗೆ ಏನಾಯ್ತದ?
ಅವ್ರ ಅಳ್ತಗ ಅವ್ರು ಬದುಕಿದ್ರೆ ಚೆನ್ನಾಗಿರ್ತದೆ. ಇನ್ನೊಬ್ರು ನೋಡ್ಕ ನೋಡ್ಕ ನೋಡ್ಕಂದೇಕನ ಹಂಗೆ ಆಯ್ತಾ ಇರೋದು.
ನಿನಗೆ.
ಲೇ ಪಿಡ್ಜು ಕೋಲ್ಡ್ ಆದಮೇಲೆ ಆಫ್ ಮಾಡಬೇಕು. ಈತಾಗೆ ಕರೆಂಟು ಉಳ್ಕತ್ತದೆ.
ಹ್ಞೂ
ಆ ಕೋಲ್ಡು ಹಂಗೆ ಇರ್ತದಲ್ಲ ಒಳಗೆ.
ಹ್ಞೂ
ಆಮೇಲೆ ಇನ್ನೊಂದ್ಸಿ ಏನಾರ ಕೋಲ್ಡ್ ಬೇಕು ಅಂದರೆ ಆಮೇಲೆ ತಿರ್ಗಾ ಆನ್ ಮಾಡ್ಕೊಳ್ಳೋದು.
ಆಫ್ ಆನು ಮಾಡೋ ಆಪ್ಷನ್ಸೇ ಇಲ್ಲ ಅಲ್ಲಿ.
ಏನೋ ಅಲ್ಲಿ ಸ್ವಿಚ್ಚು ನಾನು ಕಲೆಕ್ಷನ್ ಕೊಟ್ಟಿನಲ್ಲೇ, ಅಲ್ಲೇ ಆಫ್ ಮಾಡ್ಬಿಡೋದು.
ಅದು ಯಾವಾಗಲೂ ಉರ್ದಂಗೆ ಉರಿಬೇಕು. ನೀನು ಕಲೆಕ್ಷನ್ ಕೊಟ್ಟಿದ್ದಿ ಸರಿ.
ಅಲ್ಲಿ ಆಫ್ ಮಾಡ್ಬಿಟ್ಟು ಆಮೇಲೆ ಆನ್ ಮಾಡ್ಕೊಳ್ಳೋದು.
ಅಲ್ಲಿ ಆಫ್ ಮಾಡ್ಬೋದು, ಆನ್ ಮಾಡ್ಕೋಬೋದು ಸರಿ.
ಹಾಂ,
ಅದು 24 ಗಂಟೆ ಟೈಮ್ ಓಡಬೇಕಲ್ಲ ಅದು.
ಯಾವುದು
ಒಳಗೆ ಕರೆಂಟ್ ಉರಿಬೇಕು ಫ್ರಿಜ್ಜಲ್ಲಿ.
ಕೋಲ್ಡ್? ಈ ಕತ್ಲೆ ಏನು ತರಕಾರಿ ಎದುರ್ಕೊಬಿಟ್ಟವ
ಯಾವಾಗಲೂ ಆನಲ್ಲೇ ಇರಬೇಕು ಅದು.
ಅಲ್ಲ, ಒಳಗೆ ತರಕಾರಿ ಏನಾರು ಎದುರ್ಕೊಬಿಟ್ಟವಲ್ಲ, ಲೈಟ್ ಆನಲ್ಲಿ ಇರಬೇಕು ಅಂತೀಯಲ್ಲ.
ಎದ್ರಕ್ಕಿಲ್ಲ, ಅದು ಯಾವಾಗಲೂ ಆನಲ್ಲೇ ಇರಬೇಕು. ಸುಮ್ಮನೆಯಾ ಫ್ರಿಜ್ಜು ಅಂದರೆ ಏನು ಆಯ್ಕಿಲ್ಲ ಅದು.
ಲೇ ಕೋಲ್ಡ್ ಜಾಸ್ತಿ ಆಗೋದ್ರೆ ಏನು ಪ್ರಯೋಜನ ಅಂತ. ಲೈಟ್ ಆಗಿರಲಿ ಆಫ್ ಮಾಡ್ಕೊಳ್ಳೋದು, ಒಂದು ಗಂಟೆ ಆನ್ ಮಾಡೋದು.
ಹ್ಞೂ ಹ್ಞೂ
ಈ ಮನೆ ಕಳ್ವಾಗ ರಾತ್ರಿ ಹೊತ್ತು ಆಫ್ ಮಾಡ್ಬಿಡಮ್ಮ, ಕರೆಂಟ್ ಉಳ್ಕತ್ತದೆ, ಕೋಲ್ಡು ಇರ್ತದೆ, ತಣ್ಣಗಿರ್ತವೆ.
ಅದು ನಿನ್ಗೆ ಅನ್ಸ್ದಂಗೆ ಮಾಡಪ್ಪ, ನಮ್ಗೇನು ಗೊತ್ತು?
ಹ್ಞೂ, ಕರೆಂಟ್ ಉಳಿತದೆ. ಇಲ್ಲ ಅಂತಂದರೆ ಈಗ ಒಂದು 200-300 ಬರ್ತದೆ, ಆಮೇಲೆ 500 1000 ಬಂದರೆ ಎಲ್ಲಿಂದ ತಂದು ಕಟ್ಟೋದು ಅದಾರ್ದವ?
ಹ್ಞೂ ಬರ್ತದೆ.
ಹಾಂ, ಬರ್ತದೆ, ಕಟ್ಟನ್ ನಾನಲ್ವ, ನಿನಗೇನು ಬರ್ತದೆ ಬರ್ತದೆ ಅಂತ ಅಂತಿದೆ, ಕಟ್ಟನ್ ನಾವಲ್ವಾ?
ಹ್ಞೂ ಹ್ಞೂ ಬರ್ತದೆ.
ಹಾಂ, ಆಮೇಲೆ ಈ ಪಿಡ್ಸ್ಕೊಡ್ಬೇಕಾದ್ರೆ ಇನ್ನೊಂದು ಹೇಳ್ಬಿಟ್ಟವ್ರೆ, ಹಿಂಗೆ ನಾವು ಜರ್ಕ್ಸಿ ಅತ್ತಾಗೆ ಇತ್ತಾಗೆ ಎಲ್ಲ ಎತ್ ಮಡಗ್ತೀವಲ್ಲ, ಅದು ಎತ್ ಮಡಗ್ದ 3 ಗಂಟೆ ಗಂಟ ಕರೆಂಟ್ ಕಲೆಕ್ಷನ್ನು ಪಿಡ್ಜಿಗೆ ಕೊಡುವಂಗೆ ಇಲ್ಲ.
ಹ್ಞೂ ಹ್ಞೂ
3 ಗಂಟೆ ಗಂಟ ಕರೆಂಟ್ ಕಲೆಕ್ಷನ್ನೇ ಕೊಡುವಂಗಿಲ್ವಂತೆ. 3 ಗಂಟೆ 4 ಗಂಟೆ ಆದಮೇಲೆ ಪಿಡ್ಜಿಗೆ ಕರೆಂಟ್ ಕಲೆಕ್ಷನ್ ಕೊಡ್ಬೇಕಂತೆ. ಹಂಗುವೆ ನಾವು ಮಡಗ್ದು ನಮ್ದು ಬೇರೆ ಗಾರೆ ತೊಪೆನೆಲದ ಮೇಲೆ ಮಡಗ್ದು ಅದು ಉಂಟಾಡ್ತಿತ್ತು. ಅದೇನೋ ಸ್ಟ್ಯಾಂಡು ತಗೊಬಂದೆ ತಿರ್ಗಾ. ಆಮೇಲೆ ಗಾರೆ ಮೇಲೆ ಮಡಗ್ದು ಗಾರೆನೆಲ್ಲ ನಾವು ಹಿಂಗೆ ಹಿಂಗೆ ನೀರು ಹಿಂಗೆ ಮಾಡ್ಬಿಟ್ಟವ್ರಲ್ಲ, ಹಿಂಗೆ ಹಿಡ್ಕೊಂಡು ಹಿಂಗೆ ತೆಗಿವಾಗ ಹಾಕುವಾಗೆಲ್ಲ ಆಗಲೂ ಅಳ್ಳಾಡ್ತಿತ್ತು ಅಂತ ಅಂದ್ಬಿಟ್ಟು ತಿರ್ಗಾ ಅದಕ್ಕೆ ಚಕ್ಕೆ ಪಕ್ಕೆ ಕೊಟ್ಟು ಕುಣ್ಸಿವಿ ಒಟ್ಟಿನಲ್ಲಿ. ಅದೇನೋ ಒಟ್ಟಿನಲ್ಲಿ ಅವರು ಅಳ್ಳಾಡಿಸ್ಬಾರ್ದು ಅಂತಾರೆ. ಅಳ್ಳಾಡಿಸ್ದಂಗೆ ಈಗ ಸಣ್ಣ ಐಕ್ಳೆ ಏನೋ ಒಂಚೂರು ಹಂಗೆ ಹಿಂಗೆ ಅತ್ತಾಗಿತ್ತಾಗೆ ಜರ್ಕಿಸ್ಬಿಡ್ತವೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ಹಂಗೆ ಒಂಚೂರು ಅಳ್ಳಾಡ್ದಂಗೆ ಪಿಡ್ಜ್ ಮಾಡ್ಬೇಕಾ ಅಂತ ಅಂತ ಏನಾರ ಪಿಡ್ಜ್ ಮಡ್ಗಿ ನೀವೆಲ್ಲ ಉಪಯೋಗಿಸ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಏನಾರ ಗೊತ್ತಿದ್ರೆ ಒಂದು ಸ್ವಲ್ಪ ಕಮೆಂಟ್ ಮಾಡಿರಿ. ಆಮೇಲೆ ಕೆಲವೊಂದು ವಿಡಿಯೋದಲ್ಲಿ ಪಿಡ್ಜಿಗೆ ಅದೇನೇನೋ ಮಡಗುವಂಗಿಲ್ಲ ಅಂತ ಅಂತಾರೆ. ಎನಿ ಒಂದು ತರಕಾರಿ ಹಣ್ಣು ಪ್ರತಿಯೊಂದು ನೀವು ಎಲ್ಲ ಪಿಡ್ಜೊಳಗಡೆ ಮಡಗ್ತೀರಾ, ಯಾವ್ದು ಮಡಗಬೇಕು ಯಾವ್ದು ಮಡಗಬಾರ್ದು ಅಂತ ಏನಾರ ನಿಮಗೆಲ್ಲ ತುಂಬ ಗೊತ್ತಿರ್ತದಲ್ಲ, ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಅದು ನನಗೂ ಮಾತ್ರ ಅಲ್ಲ, ಆ ಕಮೆಂಟ್ ಬಾಕ್ಸ್ ನೋಡುವಂಥವ್ರಿಗೆ ಮತ್ತು ಬೇರೆಯವ್ರಿಗೂ ಪಿಡ್ಜಿರೋರ್ಗೂ ಒಂದು ಸಲಹೆ ಕೊಟ್ಟಂಗೆ ಆಗುತ್ತೆ. ಅದ್ರ ಬಗ್ಗೆ ಗೊತ್ತಿರೋವಂಥವ್ರು ದಯವಿಟ್ಟು ಉಪಯೋಗ ಆಯ್ತದೆ ತಿಳಿಸಿ.
ಉಪಯೋಗ ಆಯ್ತದೇನೋ ಅಷ್ಟೆ ಸಲಹೆ.
ಅದಕ್ಕೋಸ್ಕರ ಏನು ದಬಾಕಕ್ಕೆ ಇವೇನೇನು ಮಾಡ್ತಾ ಇದೆಯಲ್ಲ,
ಕ್ಯಾರೆಟ್ ಬೀಟ್ರೂಟ್ ಪಲ್ಯ.
ಚಪಾತಿ.
ಇವು ಪಿಡ್ಜಲ್ಲೇ ಮಡಗಿದ?
ಹ್ಞೂ.
ಹಾಂ, ಹಿಂಗೆ ಪಿಡ್ಜಲ್ಲಿ ತರಕಾರಿ ಮಡಿಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ.
ಏನಿಲ್ಲ, ತೊಳಿತೀವಲ್ಲ.
ಹಾಂ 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 ಹಾಂ.
ಹ್ಞೂ.
ನೀವು ಆಗಲೇ ಒಂದು 50 ವರ್ಷದಿಂದೇನೆ ಒಂದು 25,000 ರೂಪಾಯಿ ಫ್ರಿಡ್ಜ್ ಮಡಗಿದ್ರಂತೆ ನೀವು ಅಲ್ಲಿ.
ಯಾರು? ಎಲ್ಲಿ? ನಾವು ಈಗಲ್ವ ತಂದಿದ್ದು?
ಆಗ ಅಂತೀರ ಮತ್ತೆ.
ಯಾವ ಫ್ರಿಜ್ ಇತ್ತು?
ಹಾಂ,
ಈ ಈರುಳ್ಳಿ ಬೆಳ್ಳುಳ್ಳಿ ನಡಿಕಿಲ್ವಾ? ಎಲ್ಲ ನೆಡ್ತವ್ರಲ್ಲ.
ಈರುಳ್ಳಿ ಬೆಳ್ಳುಳ್ಳಿಯ ನೆಡಬೇಕು, ಏನು ಮಾಡಿ ಈಗ ಈರುಳ್ಳಿ ಬೆಳ್ಳುಳ್ಳಿ ನೆಡೋ ಕಾಲ, ನೆಡಬೇಕು.
ಹ್ಞೂ
ಯಾತವರ ತಗೋಬೇಕು, ಬೆಳ್ಳುಳ್ಳಿಯ ಈರುಳ್ಳಿಯ ಎಲ್ಲ ತಗೋಬೇಕು.
ಹ್ಞೂ.
ಏನು ಮಾಡೋದು ನೋಡಮ್ಮ. ಇದು ನೀವೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಭತ್ತ ರಾಗಿ ಎಲ್ಲನೇ ಬೆಳಿತೀರಾ ಯಾವಾಗಲೂ?
ನಾವೇನು ಬೆಳಿ,
ಎಷ್ಟು ವರ್ಷದಿಂದ ಬೆಳೀತಾ ಇಲ್ಲ?
ನಾವು ನಮ್ಮ ಬುದ್ಧಿ ಕಂಡಾದ್ಮೇಲೆ ಒಂದು ಎರಡು ಸಲ ಬೆಳೆದಿದ್ದಾರೆ ಏನೋ.
ಎಷ್ಟು ಎಕರೆಯ?
ಆಗ ನಮಗೆ ಗದ್ದೆಗಳ ಬಗ್ಗೆ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಹ್ಞೂ, ಇಷ್ಟುದ್ದ ಇದ್ದೋ ನಾವು.
ಇಷ್ಟುದ್ದ ಇದ್ದಾಗಲೇ ಬುದ್ಧಿ ಗೊತ್ತಾ ನಿಂಗೆ?
ಹ್ಞೂ, ಇಷ್ಟುದ್ದ ಇದ್ದೋ ಅವಾಗ ಗದ್ದೆ ತಕ ಹೋಯ್ತಿದ್ವಲ್ಲ ಊಟ ತಕಂದು.
ಇಷ್ಟುದ್ದ ಇದ್ದಾಗಲೇ ಯಾರ ಎತ್ಕೋಬೇಕಲ್ಲೇ.
ಏ ಒಂದಿಷ್ಟು ಉದ್ದ.
ಈಗ ಇಷ್ಟುದ್ದಕ್ಕೆ ಹೋದ? ಇಷ್ಟುದ್ದ ಅಂತಂದರೆ ಈಗ ನಮ್ಮ ಕಿಜುಗಿಂತಲೂ ಚಿಕ್ಕ, ಪ್ರಸುಗಿಂತ ಚಿಕ್ಕನು ಅವೈದು ಇಷ್ಟುದ್ದ ಅದಲ್ಲೇ ನಮ್ಮ ಪ್ರಸು ಹಂಗಾರೆ.
ಹ್ಞೂ, ಇಷ್ಟುದ್ದ ಇದ್ದ. ದೊಡ್ಡದನು. ಹ್ಞೂ ಹ್ಞೂ, ದೊಡ್ಡವ್ರು ಆಲೆ ಎಷ್ಟು ಎಲ್ಲಿ ನಮ್ಮ ಪ್ರಜೆ ಇರೋದೇ ಇಷ್ಟುದ್ದ, ನಮ್ಮ ಕಿಸು ಇಷ್ಟುದ್ದವನೇ ಇಷ್ಟುದ್ದ.
ಆಹಾ ಆಹಾ ಹಾ, ಇಷ್ಟುದ್ದ ಇದ್ಬಿಟ್ರೆ ಈಗ ಅವೈದ ಎಷ್ಟು ವರ್ಷ ಆಯಿತು ನೀನು ಹೊಲ್ತಕ್ಕೆ ಹೋಯ್ತಿದ್ದಾಗ?
ಯಾರು ಯಾರು ಗೊತ್ತು?
ವರ್ಷ ಗೊತ್ತಿಲ್ಲ. ಒಟ್ನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ನೆನಪೈತೆ ನಿನಗೆ?
ಹ್ಞೂ, ಯಾವ ಏಜಲ್ಲಿ ಇಲ್ಲಿ ನೆಡೋದು?
ಎಲ್ಲಿ?
ಇಲ್ಲಿ ನಮ್ಮೂರಲ್ಲಿ ನಡೀಕಿಲ್ಲ ನಾವು.
ಹಾಂ, ಇಲ್ಲಿ ಮತ್ತು ಅಲ್ಲೇ ಒಂದೆರಡು ಸಲ ನೆಟ್ಟಿದ್ರು ಅಂದೆ.
ಇಲ್ಲಿ ಏ ಯಾವ ಈರುಳ್ಳಿ ಬೆಳೆನೂ ಬೆಳಿಕಿಲ್ಲ ಅಲ್ಲಿ.
ನಿಮ್ಮ ಜೀವಮಾನದಲ್ಲೇ ನೆಟ್ಟಿಲ್ಲ, ಬೆಳೆದಿಲ್ಲ, ಎಲ್ಲ ಕೊಂಡದಯ್ಯ.
ಎಲ್ಲ ಅಲ್ಲಿ ಕೊಂಡದೆಯ ಕೊಂಡದೆಯ.
ಹಾಂ ಹಾಂ
ಹ್ಞೂ, ಭತ್ತ ರಾಗಿ ಅವು ಮಾತ್ರ ಹಾಕತ್ತಿದ್ರು.
ಹಾಂ,
ಕಬ್ಬನ್ನು ಒಂದೆರಡು ಸತಿ ಬೆಳೆದ ನಮ್ಮ ಅಪ್ಪನ ಮ್ಯಾಗ.
ಕಬ್ಬಿನವೇ.
ಹ್ಞೂ, ಬೆಳೆದವನೇ ಆಗ.
ಹಾಂ, ಯಾವಾಗ?
ಹ್ಞೂ, ನಾವು ಚಿಕ್ಕದ್ರಲ್ಲಿದ್ದಾಗ.
ಅದೇ ಚಿಕ್ಕದ್ರಲ್ಲಿ.
ಹ್ಞೂ, ಒಟ್ಟಲ್ಲಿ ನಮ್ಗೆ ಆಲೇ ಬುದ್ಧಿ ಗೊತ್ತಾಯ್ತಿತ್ತು.
ಇಷ್ಟುದ ಇದ್ದಾಗಲೋ ಇಷ್ಟುದ ಇದ್ದಾಗಲೋ ಬುದ್ಧಿ ಗೊತ್ತಾಯ್ತಿದ್ದಾಗ ಎಷ್ಟು ವರ್ಷ?
ಹ್ಞೂ, ಎಷ್ಟು ವರ್ಷ ಅಂತ ಗೊತ್ತಿಲ್ಲ ಒಟ್ಟಲ್ಲಿ.
ನನಗೆ ಗೊತ್ತು, ಈಗ 9 ವರ್ಷದಿಂದ ನನಗೂ ನೆನಪದೆ. 4ನೇ ಕ್ಲಾಸ್ ಓದ್ತಿದ್ದೋ ಅವಾಗ ಯಾರ್ಯಾರು ಮದುವೆ ಆಯ್ತೋ, ಯಾರ್ಯಾರ ಮದುವೆಗೆ ಓಡೋಯ್ತಿದ್ದೋ ಊಟ ಮಾಡೋಕ್ಕೆ, ಅವೆಲ್ಲ ನೆನಪದೆ.
ನನಗೆ ಅಂದರೆ ಆವಾಗಿಂದು ನೆನಪಿಲ್ಲ.
ಹಾಂ ಹಾಂ.
ಹ್ಞೂ, ಅದರಿಂದ ಗೊತ್ತಿಲ್ಲ ಅಷ್ಟೆ.
ಇದೇನು ತಬಕಕ್ಕೆ ಈಗ ಹಿಂಗೆ ಈಗ ಇದು ಮಾಡ್ತಾರದು ಪಲ್ಯ?
ಕ್ಯಾರೆಟ್ ಪೊಟ್ಯಾಟ್ ಪಲ್ಯ.
ಹಂಗಂದಿದ್ರೆ ಬ್ಯಾಟ್ರೆ ಬೀಟ್ರೇಟ ಏನೋ ನೆನ್ನೆ ಸಂತೆಯಲ್ಲಿ ಹೋಗಿದ್ದಲ್ಲ, ಇನ್ನೊಂದು 2 kg ತಗೋಬೋದಾಯ್ತು ಹಂಗಾರೆ.
ಓಕೆ, ಗುಡ್ಡೆ ಲೆಕ್ಕದಲ್ಲಿ ತಗೊಂಡಿದ್ರೆ ಹೇಳಿದ್ರು ನಿನಗೆ ಅರ್ಥವೇ ಆಯ್ಕಿಲ್ಲ ಹೋಗು.
ಹಾಂ, ಗುಡ್ಡೆ ಲೆಕ್ಕದಲ್ಲಿ ಗುಡ್ಡೆ ಮೊದ್ಲಾರ 10 ರೂಪಾಯಿ ಇತ್ತು, ಈಗ 20 ರೂಪಾಯಿ ಮಾಡಿ ಮಡ್ಗವ್ರೆ.
ಓ ಅಲ್ಲಿ ಬಿಡು, ಡಬ್ಬಲ್ ತರಕಾರಿ ಮಡ್ಗರೆ
ಏನು ಆಲಿ ಬಿಡು ಆಲಿ ಬಿಡು, ಅಯ್ಯೋ ಲಾಟ ಹಾಕಿ ಮಡ್ಗವಳೆ.
ರೀ. ಅಲ್ಲಿ 10-10 ರೂಪಾಯಿ ಮಡ್ಗಿರ್ಲಿಲ್ವಾ ಗುಡ್ಡೆಯ?
ಹಾಂ, 10-10 ರೂಪಾಯಿಗೆ.
ಹಾ, ಇಲ್ಲ ನಿನ್ಗೆ
ಹ್ಞೂ, 10-10 ರೂಪಾಯಿ ಕೊಡ್ತಾರೆ, 10-10 ರೂಪಾಯಿಗೆ.
ರೀ. ಅಲ್ಲಿ 10-10 ರೂಪಾಯಿಕಂದ್ರೆ ಹಿಂಗ ಅಣ್ಣ ಹೋಗ್ನಿಲ್ವಾ
ಯಾವ ಸಂತೆಲಿ, ಯಾವ ಸಂತೆಲಿ, ಎಲ್ಲಿ ಯಾವ ಕಾಲದಲ್ಲಿ ಇದ್ದೆ? 10 ರೂಪಾಯಿ ಗುಡ್ಡೆ ಹೋಯ್ತು, 10 ರೂಪಾಯಿ ಗುಡ್ಡೆ.
ರೀ?
ಈಗೆಲ್ಲ 20 ರೂಪಾಯಿ ಗುಡ್ಡೆ.
ಸಂತೆ ಒಳಗೆ ಹಂಗೆ ಮಾಡಕ್ತಾರೆ ಇಲ್ಲಿ ಕೇಳಿಲಿ.
ಹಾಂ, ಅಯ್ಯೋ.
ನಾವು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಂದ್ವಲ್ಲ, ಸೊಪ್ಪು 5-5 ರೂಪಾಯಿ ನೋಡ್ದೆ ತಾನೇ ನೀನು?
ಹ್ಞೂ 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 ಹಾಂ ಹಾಂ, ಅಲ್ಲಿ ಬೇರೆ ಮಡಗ್ತಾರೆ.
ಹ್ಞೂ ಹ್ಞೂ. ಆಮೇಲೆ ಅಲ್ಲಿ ನಮ್ಮ ಪರಿಚಯದವ್ರು ಇದ್ರು, 10-10 ರೂಪಾಯಿಗೆ ಹಾಕೊಡೋರು.
ಹಾಂ, ಅಯ್ಯೋ, ಮೊದಲೇ ಹೇಳಿಕ್ಕಿಲ್ವ ಮತ್ತೆ? ಒಂದು ಚೀಲನೇ ತಗೊಂಡು ಹೋಗುವೆ.
ಹ್ಞೂ ಹ್ಞೂ, ನಾನು ಅಲ್ಲಿ ಆ ಕಡೆಕಿದ್ರು
ಹಾಂ ಹಾಂ, ಒಂದು ಚೀಲನೇ ತಗೊಂಡೋಗಿ ತಗೊಬಂದಿದ್ರೆ ಹೆಂಗಿದ್ರು ಹೊಸ್ದಾಗಿ ಪಿಡಿ ತಂದಿದ್ದು 10 ಪೇಜಿಗೆ ತುಂಬೋದೈತಲ್ಲೇ ನಿಮ್ಮ ನಂಟ್ರು ಅಂತ ಹೇಳಿಕ್ಕಿಲ್ವಾ?
ಹಾಕೊಡೋರು. ನೀ ಮುಂದಿನ ವಾರಕ್ಕೆ ಹೋಗಿ ತೊಂದರೆ ಆಗ್ತಾ ಬಿಡು, ಮುಂದಿನ
ಹ್ಞೂ, ಅವ್ರ ನಂಬರ್ ಇಸ್ಕೊಡು, ನಾನೇ ಹೋಗಿ ಹಾಕಿಸ್ಕೊಬತ್ತೀನಿ ಒಂದು ಚೀಲಕ್ಕೆ. ಅದು ಹಂಗೆ ಫ್ರೀ, ಅದು ಎಷ್ಟು ಕೊಟ್ಟಾರು ನೋಡಮ್ಮ ಹಂಗಾರೆ.
ಮುಂದಿನ ವಾರ.
ಹಾಂ,
ಫ್ರೀ ಎಲ್ಲ ಅರ್ಧ ಕಾಸು ಕೊಡಲೇಬೇಕು.
ಅರ್ಧ ಕಾಸು ಆಯಿತು. ಈ ಕೆಜಿ 60 ರೂಪಾಯಿ ಅಂತಾರೆ, ತರಕಾರಿ 30 ರೂಪಾಯಿ ಕೊಡ್ತೀನಿ.
ಅರ್ಧ.
ಹಾಂ, ಎಲ್ಲ ಉಳ್ಕೊ ಪಳ್ಕೊ ಮಾರ್ತಾ ಇರ್ತಾನೆ ಹೆಂಗೆ?
ಅರ್ಧ ಕಾಸು ಕೊಡಬೇಕು. ಏ ಇಲ್ಲ, ಚೆನ್ನಾಗಿರೋವು.
ಚೆನ್ನಾಗೇ ಇರೋ ಕ್ವಾಲಿಟಿಯಾ? Number quality. ಹಾಂ, ಅವರು ತಗೊಂಡು ಮಾರದ?
ಅವರು ತಗೊಂಡು ಮಾರೋದು.
ಓ, ಹಂಗಾರೆ ಗೊತ್ತಾಯ್ತು ಬಿಡು.
ಅದಕ್ಕೆ ಅವ್ರಿಗೆ ಅರ್ಧಂಬರ್ಧ ದುಡ್ಡು ಕೊಡ್ಬೇಕಲ್ವ?
ಹಾಂ ಹಾಂ ಹಾಂ
ಅವರೇ ಬೆಳೆದಿದ್ರೆ ಫ್ರೀನ. ಅವತ್ತು ಮೂಲಂಗಿ ನಾನು ದುಡ್ಡೇ ಕೊಡಲಿಲ್ಲ, ಫ್ರೀ ಕೊಟ್ಟಿದ್ಲು ಅವಳು.
ಹಾಂ ಹಾಂ ಹಾಂ,
ಬೇಡ ಅಂದ್ಲು ದುಡ್ಡ, ಫಸ್ಟ್ ಹೋಗಿದ್ನಲ್ಲ ಅಂದ್ಬಿಟ್ರಿ.
ಹೌದಾ? ಅಂತಂತ ನಂಟ್ರೆಲ್ಲ ಇದ್ದಾರಾ? ಮೂಲಂಗಿ ಫ್ರೀ ಕೊಡು ಅಂತ ನಂಟ್ರು.
ನಮ್ಮೂರವರು.
ಹಾಂ
ಆತಗ ಹೋಗಿದ್ರೆ ಆ ಕ್ರಾಸಲ್ಲಿ ತಿರ್ಕಲಿಲ್ವಾ, ಅಲ್ಲಿ ಒಬ್ಳು ಹೆಂಡ್ತಿ ಕೂತ್ಕೊತಾಳೆ.
ಹಾಂ, ನಮ್ಗೆ ಯಾರು ಏನು ಕೊಡೋದೇ ಇಲ್ವಲ್ಲ ನಿನಗೆ ಮೂಲಂಗಿ ಎಲ್ಲ ಫ್ರೀ ಕೊಡೋಣಂಟ್ರ ಅವ್ರು ನಿಮಗೆ.
ಅಂದರೆ ನಮ್ಮ ಫ್ರೆಂಡ್ ಅಲ್ವಾ,
ನಮ್ಗೆ ಯಾರು 10 ರೂಪಾಯಿ ತಕೋ ಅನ್ನೋರೇ ಇಲ್ಲ.
ಚಿಕ್ಕದ್ರಿಂದ ನಮ್ಮ ಮಮ್ಮಿ ಅವರು ಫ್ರೆಂಡು.
ಫ್ರೆಂಡು. ಹಾಂ, ಈಗ ಬೆಂಡ?
ಈಗೇನು ಇಲ್ಲ.
ಈಗೇನೂ ಇಲ್ಲ. ಹಾಂ,
ಅಂದರೆ ಏನೋ ಸಣ್ಣ ಪುಟ್ಟ ಜಗಳ ಆಯಿತು. ನಮ್ಮ ಅಪ್ಪಂಗೂ ಲಕ್ಷ್ಮಣಪ್ಪಂಗೂ ಜಗಳ ಆದದ್ದು.
ಕೈ ಕಾಲು ಮುರಿದೋಗುವಂಗೆ
ಏನಿಲ್ಲ, ಮಾತಿಗೆ ಮಾತು ಬೆಳೆದದ್ದು.
ಮಾತಿಗೆ ಮಾತು ಎಷ್ಟುದ ಬೆಳೀತೋ?
ಏನೇನೋ ನಮ್ಮ ಚಿಕ್ಕೋರಾಗ ಚೆನ್ನಾಗಿದ್ದೋ ಎಲ್ಲ ನಾವು.
ಹಾಂ ಹಾಂ, ಈ ನುಗ್ಗೆ ಮರ ಬೆಳೀತಾವಲ್ಲ ಅಷ್ಟುದನ, ಇಲ್ಲ ಅದಕ್ಕಿಂತ ನೀಲಗಿರಿ ಮರ ಬೆಳೀತದಲ್ಲ ಅಷ್ಟುದ ಬೆಳೀತಾ?
ಆಮೇಲೆ ಎಷ್ಟುದ್ದ ಇದ್ವು ಒಟ್ಟಲ್ಲಿ ಚೆನ್ನಾಗಿದ್ದು. ಆಮೇಲೆ ಅವ್ರವ್ರು ಮಾತು ಬಿಟ್ಬಿಟ್ರು, ನಾವು ಮಾತ್ರ ಮಾತಾಡ್ತೀವಿ.
ಹಾಂ, ಕೈ ಕಾಲು ಮುರಿದಾಗಂಗೆ ಹೊಡೆದಾಕ್ಬಿಟ್ರು.
ಹೊಡ್ದಿರೋದೇನಿಲ್ಲ, ಮಾತು ಮಾತು ಏನೋ ಜಗಳ ಆಗಿದ್ದು.
ಹಾಂ, ಬಟ್ಟೆ ಗಿಟ್ಟೆ ಎಲ್ಲ ನರ್ದಾಕ್ಬಿಟ್ರ?
ಏನ್ತ್ರ ಬಗ್ಗೆ ಅಂತ ನಮ್ಗೆ ಗೊತ್ತಿಲ್ಲ. ಹೊಡ್ದಾಡ್ಕೊಂಡು ಜಗಳ ಆಗಿರ್ಲಿಲ್ಲ.
ಹಾಂ
ಹೇಳ್ತೀನಿ ಕೇಳು, ಏನೋ ಮಾತು ಮಾತು ಏನೋ ಬೆಳೆದಿದ್ವಂತೆ ಅಂತ ಬೈದವನೇ.
ಹಾಂ, ಓ ಬಡ್ಡಿ ಅದನ್ನ ಹಂಗೆ ಹಿಂಗೆ ಅಂತಕಂದು ಹಿಂಗೆ ತಳ್ಬಿಟ್ಟು ಏನಾರು ಹಳ್ಳಕ್ಕೆ ಬಿದ್ದವ್ರಲ್ಲ, ಹಳ್ಳ ಪಕ್ಕದಲ್ಲದಲ್ಲ ಮನೆ.
ಆಮೇಲೆ ಏ ಆಡ್ಬೇಕು ನೀನೊಂದ.
ಹಾಂ, ಇಲ್ವಾ ಹಳೆ ಮನೆ?
ಇಲ್ಲಿ ಊರೊಳಗಿದ್ದಾಗ ಜಗಳ ಆಗಿದ್ದು, ಆವಾಗ ಅಂಗಡಿ ಮಾಡೇ ಇರಲಿಲ್ಲ ನಾವು.
ಓ, ಅದೇ ಗೋಡೆ ಒಂದು ಒಂಚೂರು ಮುರ್ಕೊಬಿಟ್ಟದಲ್ಲ, ಹಂಗೆ ಗೋಡೆಗೆ ತಳ್ಬಿಟ್ಟ.
ಹಳೆ ಮನೇಲಿ ಇದ್ದಾಗಲೇ ಜಗಳ ಆಗಿದ್ದು.
ಹಾಂ, ಈಗಲ್ಲ.
ಈಗಲ್ಲ.
ಓ, ಆಗ ನೀನು ಅದೇ ಇಷ್ಟುದ್ದ ಇಷ್ಟುದ್ದ ಇದ್ದಾಗ ಅಂತ ಕತೆ ಹೇಳ್ತೀಯಲ್ಲ, ಅವಾಗ ಆಗಿರೋದಾ?
ಅವಾಗ.
ಓ, ಹಂಗೆ. ಹಾಂ ಹಾಂ ಹಾಂ, ಸರಿ ಸರಿ.
ಈರುಳ್ಳಿ ಬೆಳ್ಳುಳ್ಳಿ ಯಾವಾಗ ನೆಡುಮ?
ಈರುಳ್ಳಿ ಬೆಳ್ಳುಳ್ಳಿಯ ನೆಡುಮ ತಗೊಬರ್ಬೇಕು ಯಾರ್ತವ್ರ 1 kg. ಅಲ್ಲಿ 1 kg ಹೇಳಿದ್ನಲ್ಲ ಅವತ್ತು ಬೆಳ್ಳುಳ್ಳಿ ಈಸ್ಕೊ ಬಾ, ಈರುಳ್ಳಿ ಎಲ್ಲಾರ ತಂದ್ರೆ ಆಯ್ತದೆ.
ಹಾಂ, ಈಸ್ಕೊತೀನಿ ಬರುತ್ತವು. ಹ್ಞೂ
ಅಲ್ಲೆಲ್ಲರ ಅಲ್ಲಿ ಹೂವಿನ ಗಿಡ ತಾವು ಒಂದು ಬೆಡ್ ಏಕ ಹೋಗಿ ಇವತ್ತರ ಅಲ್ಲಿ ಕಳೆ ಕೆಳು ಹೋಗಿ ಆ ಸಾಲ ತಿಪ್ಪೆ ಕಸ ಹೊತ್ಕೊ ಹೋಯ್ತಿಯಲ್ಲ, ಅವಾಗ ಈ ಐಕ್ಳು ಎಲ್ಲ ಅಂಗನವಾಡಿಗೆ ಹೋದ್ಮೇಲೆ ಅಲ್ಲಿ ಆ ಕಡೆ ಬೆಡ್ಡು ನಾನು ತೋರ್ತೀನಿ, ಲಾಸ್ಟ್ ಬೆಡ್ಡು.
ಹ್ಞೂ ಹಾಂ ಹಾಂ, ಆ ಕಡೆ ಲಾಸ್ಟು ಲಾಸ್ಟು ಅದೇ ಹುಲ್ ಮೆದೆ ಹಾಕೋದಲ್ಲ.
ಹಾಂ, ಏಕ ಉಜ್ಜರಿ ಅದಲ್ಲ ಇಲ್ಲಿ, ಉಜ್ಜರಿ ತಗೊಂಡೋಗ್ಬಿಟ್ಟು ಆ ಕಳೆ ಏಕ ಕಿತ್ತಾಕು.
ಹಾಂ. ಹ್ಞೂ
ಆ ಬೆಡ್ ನಾನು ಕೋಲ್ಗುದ್ಲಿಲ್ಲಿ ಹಾಕ್ಕೊಡ್ತೀನಿ ಬೇಕಾರೆ.
ಹ್ಞೂ
ಏಕ ಒಂದು ಸಾಲು ನೆಟ್ಬಿಟ್ಟು ಅಲ್ಲಿ ಟೇಪವೇ ಹೊಸ ಟೇಪು ತಗೊಬಂದ್ಬಿಡ್ತೀನಿ, ನೆಟ್ರಾಯ್ತದೆ.
ಹ್ಞೂ ಹ್ಞೂ
ಅದು ಹೆಂಗೆ ಬೆಳ್ದು ನೋಡ್ತೀನಿ. ಅಲ್ಲೇ ತಿಪ್ಪೆಲ್ಲಿ ಗೊಬ್ಬರ ಅದೇ ಹಾಕಂದು, ಗೊಬ್ಬರ ಹಾಕಂದು ಅದು ಹೆಂಗೆ ಬೆಳ್ದು ಬೆಳಿಲೇಬೇಕಲ್ಲ, ಅದು ಹೆಂಗೆ ಬೆಳ್ದು ನೀನು ನೋಡ್ತೀನಿ.
ಹ್ಞೂ ಇನ್ನೇನು ಬೆಳಿಲೇಬೇಕಲ್ವಾ? ಹ್ಞೂ
ಈಗ ಊರ ಪಕ್ಕ ಅಲ್ಲೆಲ್ಲೋ ದೂರ ನಾನು ಬರೀಕಿಲ್ಲ, ನೆಡಕಾಯ್ಕಿಲ್ಲ, ಇಲ್ಲಿ ಬೆಳಿ ಅದು ಹೆಂಗೆ ಬೆಳ್ದು ನೋಡ್ತೀನಿ, ನೋಡ್ತೀನಿ ಅದು ಹೆಂಗೆ ಬೆಳ್ದು ಅಂತ.
ಆಯಿತು, ಇಲ್ಲಾದ್ರೂ ಬೆಳ್ಕತ್ತೀನಿ. ಹ್ಞೂ ಬೆಳ್ಕ.
ಅಲ್ಲೇ ಗೊಬ್ಬರ ಅದೇ ಉಪ್ಪು ಹಾಕಂದು ಬೆಳಿ ಆಯಿತು.
ಹ್ಞೂ
ಹಾಂ, ಓಕೆ ಫ್ರೆಂಡ್ಸ್, ಧನ್ಯವಾದಗಳು. ನಿಮ್ಮ ಕಾಮೆಂಟ್ಗೆ ಆದಷ್ಟು ರಿಪ್ಲೈ ಮಾಡ್ತಾಯಿದ್ದೀನಿ. ಪ್ರತಿ ಕಾಮೆಂಟ್ಗೂ ರಿಪ್ಲೈ ಮಾಡೋಕ್ಕೆ ಆಗ್ತಾಯಿಲ್ಲ, ಏಕೆಂದರೆ ಆ ಥರ ಇರುತ್ತೆ ಕೆಲಸ. ಒಂದು ವಿಡಿಯೋನ ಸೂಟ್ ಮಾಡಿ ಅದನ್ನು ಎಡಿಟ್ ಮಾಡಿ, ಅದು ಸಣ್ಣ ಪುಟ್ಟ ಕಟ್ ಮಾಡಿ ಎಡಿಟ್ ಮಾಡಿ ಕಲರಿಂಗ್ ಮಾಡಿ ಅದು ಓಕೆ ಮಾಡಿ ಅದು ವಿಡಿಯೋ ಓಕೆ ಮಾಡಿ ಅದೇನೋ ಆಗುತ್ತಪ್ಪ, ಅದು ಗ್ಯಾಲರಿಗೆ ಬರೋಕ್ಕೆ ಒಂದಷ್ಟೊತ್ತು ಹಿಡೀತದೆ. ಆಮೇಲೆ ಪೋಸ್ಟ್ ಮಾಡಬೇಕು ಅಂತಂದರೆ ಕಮ್ಮಿ ಅಂದರೆ ಒಂದು ವಿಡಿಯೋ 15 GB ತಗೋತದೆ. ಅದು recharge, extra data pack recharge ಮಾಡಿಸ್ಕೊಂಡು ವಿಡಿಯೋ ಪೋಸ್ಟ್ ಮಾಡೋದು. ಒಂದು ದಿನಕ್ಕೆ ಕಮ್ಮಿ ಅಂದರೆ 15ರಿಂದ 20 GB data ತಗೊಳುತ್ತೆ. ಆ ಥರದಿಂದಾಗಿ ಒಂದು ಸ್ವಲ್ಪ ಹೆಚ್ಚು ಸಮಯ ತಗೊಳುತ್ತೆ ವಿಡಿಯೋ ಪೋಸ್ಟ್ ಆಗೋಕ್ಕೆ. ಅಂದರೆ ಇವತ್ತು ವಿಡಿಯೋ ಮಾಡ್ಕೊಂಡು ನಾಳೆ ಪೋಸ್ಟ್ ಮಾಡಿದ್ರೆ ಏನೂ ಆಗಲ್ಲ. ಇವತ್ತಿಂದ ಇವತ್ತೇ ಹಾಕಬೇಕು ಅಂತಂದರೆ ಮ್ಯಾಕ್ಸಿಮಮ್ 12 ಗಂಟೆ ಆಗುತ್ತೆ. ಕೆಲವೊಂದು ದಿನ ನಿನ್ನೆ ರೆಡಿ ಮಾಡ್ಕೊಂಡು ವಿಡಿಯೋ ಮಡಗಿದ್ರೆ ಅದನ್ನು ಇವತ್ತೇ ಬೆಳಿಗ್ಗೆ 8 ಗಂಟೆಗೆಲ್ಲ ಪೋಸ್ಟ್ ಮಾಡಿಬಿಡ್ಬೋದು. ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ನಾನು ಕಾಮೆಂಟ್ ನೋಡ್ತೀನಿ, ಕೆಲವೊಂದಕ್ಕೆ ರಿಪ್ಲೈ ಮಾಡ್ತಾ ಇದ್ದೀನಿ. ತುಂಬ ತುಂಬ ಖುಷಿ ಆಗುತ್ತೆ ನಿಮ್ಮ ಕಾಮೆಂಟು ಮಾತ್ರ ನಿಜವಾಗ್ಲೂ. ಏಕೆಂತಂದರೆ ಇರೋದು ಇದ್ದಂಗೆ ಮಾತಾಡೋದು. ಇಲ್ಲಿ ಸ್ಟೋರಿ ಕತೆ ಪತೆ ಏನೂ ಇಲ್ಲ, ಒಂದು ನೈಜತೆ, ಒಂದು ಗಂಡ ಹೆಂಡ್ತಿರು ಏನೆಲ್ಲ ಮಾತಾಡ್ತಾರೆ ಒಂದು ವಾಸ್ತವವಾಗಿ. ಅದು ನಾನು ಇನ್ನೂ ಅತಿ ಹೆಚ್ಚು ತಿಳಿಸೋದು ಹೆಣ್ಮಕ್ಳ ಬಗ್ಗೆ. ಹೆಣ್ಮಕ್ಳ ಬಗ್ಗೆ ಅತಿ ಹೆಚ್ಚಾಗಿ ತಿಳಿಸ್ಬೇಕು. ಯಾಕೆ ಅಂತಂದರೆ ಅವ್ರು ಕಲಿಬೇಕು. ಅವರು ಏನೇ ಕಲಿದೇ ಇದ್ರೂ ಮನೆ ಒಕ್ತನ, ಮನೆ ಅಡುಗೆ ಮಾಡೋದು, ಮನೆ ಬಂದರು ಹೋಗೋರು ಮಾತಾಡ್ಸೋದು, ಅದನ್ನು ಮೇಯ್ನ್ ತಿಳ್ಕೊಬೇಕು. ಈಗ ಏಕೆಂತಂದ್ರೆ ನಾವು ವಾಸ್ತವವಾಗಿ ನಾವು ಟಿವಿಗಳಲ್ಲೇ ನೋಡ್ತೀವಿ, ಎಷ್ಟೇ ಪ್ರೀತಿಯಿಂದ ಸಾಕಿದ್ರು ಕೆಲವು ಹೆಣ್ಮಕ್ಳು ಎಷ್ಟೇ ಪ್ರೀತಿಯಿಂದ ಸಾಕಿದ್ರು ಮದುವೆ ನಿಶ್ಚಿತಾರ್ಥ ಆಗಿರೋವು, ಮದುವೆ ಡೇಟ್ ಫಿಕ್ಸ್ ಆಗಿರೋವು ಓಡೋಯ್ತಾವೆ. ಅದ್ರ ಬಗ್ಗೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏಕೆಂದರೆ ಅದರ ಶ್ರಮ, ತಂದೆ ತಾಯಿ ಶ್ರಮ ಎಷ್ಟಿರ್ತದೆ, 1 ರೂಪಾಯಿ ಸಂಪಾದನೆ ಮಾಡಿ ಅವ್ರನ್ನ ಒಂದು ನ್ಯಾರಗತಿ ಮಾಡಬೇಕು ಅಂತಂದರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.